ಹೇಳಿ ಕೇಳಿ ಇದು ಹಬ್ಬಗಳ ಸೀಸನ್. ಹಬ್ಬಗಳು ಶುರುವಾದವು ಅಂದ್ರೆ ಖಾಸಗಿ ಬಸ್ ಸಂಸ್ಥೆಗಳಿಗೆ ಭರ್ಜರಿ ಲಾಟ್ರಿ. ಅದರಲ್ಲೂ ಗಣೇಶ ಹಬ್ಬಕ್ಕೆ ಸಾಲು ಸಾಲು ರಜೆ ಇದ್ದು ಊರಿಗೆ ಹೋಗಲು ರೆಡಿಯಾಗಿದ್ದ ಜನರಿಗೆ ಟಿಕೆಟ್ ದರ ಏರಿಕೆಯ ಶಾಕ್ ಎದುರಾಗಿದೆ.
ಗೌರಿ ಗಣೇಶ ಹಬ್ಬಕ್ಕೆ ದಿನಗಣನೆ ಶುರುವಾಗಿದೆ. ಶುಕ್ರವಾರ ಗೌರಿ ಹಬ್ಬ, ಶನಿವಾರ ಗಣೇಶ ಹಬ್ಬ, ಮಾರನೇ ದಿನವೇ ಭಾನುವಾರ. ಹೀಗೆ ಸಾಲು ಸಾಲು ರಜೆ ಸಿಗ್ತಿರುವ ಕಾರಣ ಜನ ತಮ್ಮೂರಿಗೆ ಹೋಗಲು ಸಜ್ಜಾಗಿದ್ದಾರೆ. ಆದರೆ ಊರಿಗೆ ಹೊರಡಲು ಮುಂದಾದ ಜನರಿಗೆ ಖಾಸಗಿ ಬಸ್ಗಳು ಶಾಕ್ ಕೊಡ್ತಿವೆ. ಟಿಕೆಟ್ ದರ ದುಪ್ಪಟ್ಟು ಮಾಡಿವೆ. ಅಂದಹಾಗೆ ಬೆಂಗಳೂರಿಂದ ಹಾವೇರಿಗೆ ಹೋಗಲು 600 ರೂಪಾಯಿ ಚಾರ್ಜ್ ಮಾಡ್ತಿದ್ರು. ಆದ್ರೆ ಈಗ ಹಬ್ಬದ ದಿನಗಳಲ್ಲಿ 1550ರಿಂದ 1600 ರೂಪಾಯಿ ಕೇಳ್ತಿದ್ದಾರೆ. ಬೆಂಗಳೂರಿಂದ ಕಲಬುರಗಿಗೆ 600 ರೂಪಾಯಿ ಟಿಕೆಟ್ ರೇಟ್ ಇತ್ತು. ಈಗ 1200ರಿಂದ 1800 ರೂಪಾಯಿ ಮಾಡಿದ್ದಾರೆ. ಬೆಂಗಳೂರಿಂದ ಯಾದಗಿರಿಗೆ 600 ರೂಪಾಯಿ ಇದ್ದ ಟಿಕೆಟ್ ದರ 1100ರಿಂದ 1750 ರೂಪಾಯಿ ಮಾಡಿದ್ದಾರೆ. ಇನ್ನು ಧಾರವಾಡಕ್ಕೆ 1200ರಿಂದ 3000 ರೂಪಾಯಿ ಕೇಳ್ತಿದ್ರೆ ಚಿಕ್ಕಮಗಳೂರಿಗೆ 900ರಿಂದ 1500 ರೂಪಾಯಿ ತನಕ ಪೀಕ್ತಿದ್ದಾರೆ. ದರ ಏರಿಕೆಯನ್ನು ಬಸ್ ಮಾಲೀಕರು ಸಮರ್ಥನೆ ಮಾಡಿಕೊಳ್ತಿದ್ದಾರೆ.
3 ತಿಂಗಳಿಗೊಮ್ಮೆ 4400 ಒಂದು ಸೀಟಿಗೆ ಕೊಟ್ಟರೆ 1.5 ಲಕ್ಷದಿಂದ 2 ಲಕ್ಷ ರೂಪಾಯಿ ಖಾಲಿ 3 ತಿಂಗಳಿಗೆ ನಾವು ತೆರಿಗೆ ಕಟ್ಟಬೇಕಾಗುತ್ತೆ. ಇದನ್ನು ಕೂಡ ಗಣನೆಗೆ ತೆಗೆದುಕೊಂಡು Karnataka ರಾಜ್ಯದಲ್ಲಿ ಇವತ್ತು ಶಕ್ತಿ ಯೋಜನೆಯಿಂದ ಯಾವ ರೀತಿಯಲ್ಲಿ ಯಾವ ಮಟ್ಟದಲ್ಲಿ ಎಫೆಕ್ಟ್ ಆಗಿದೆ ಖಾಸಗಿಯವರಿಗೆ ಅನ್ನೋದು ಕೂಡ ಗಣನೆಗೆ ತೆಗೆದುಕೊಂಡು ಅವ್ರ ದರವನ್ನು ನಿಗದಿಪಡಿಸಲಿ ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಹಬ್ಬದ ಪ್ರಯುಕ್ತ 1500 ಹೆಚ್ಚುವರಿ ಬಸ್ಗಳನ್ನು ನಿಯೋಜಿಸಿ ಕೆಎಸ್ಆರ್ಟಿಸಿ ಗುಡ್ ನ್ಯೂಸ್ ಕೊಟ್ಟಿದೆ. ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ, ತಿರುಪತಿ, ವಿಜಯವಾಡ, ಹೈದರಾಬಾದ್ಗೆ ಸೆಪ್ಟೆಂಬರ್ 5ರಿಂದ ಸೆಪ್ಟೆಂಬರ್ 7ರವರೆಗೆ ಈ ಬಸ್ ಕಾರ್ಯಾಚರಿಸಲಿದ್ದು, ಅಲ್ಲದೆ ಸೆಪ್ಟೆಂಬರ್ 8ರಂದು ಈ ಹೆಚ್ಚುವರಿ ಬಸ್ಗಳು ವಾಪಸ್ಸಾಗಲಿವೆ. ಒಂದ್ ಕಡೆ ಹಬ್ಬಕ್ಕೆ ಊರಿಗೆ ಹೋಗೋರಿಗೆ ಖಾಸಗಿ ಬಸ್ಗಳು ಶಾಕ್ ಕೊಟ್ರೆ, ಕೆಎಸ್ಆರ್ಟಿಸಿ ಸಂಸ್ಥೆ ಹೆಚ್ಚುವರಿ ಬಸ್ ನಿಯೋಜಿಸಿ ಸ್ವಲ್ಪ ರಿಲೀಫ್ ಕೊಟ್ಟಿದೆ. ಕಿರಣ್ ಸೂರ್ಯ, TV9, Bengaluru.